ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗ ಈ ಪ್ರಕರಣ ಬೇರೆ ಬೇರೆ ತಿರುವನ್ನ ಪಡೆಯುವಂತ ಒಂದಷ್ಟು ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಒಂದು, ಸಾಕ್ಷಿದಾರನಿಗೆ ಬೆದರಿಕೆ ಹಾಕಲಾಗಿದೆ ಎನ್ನುವಂತ ಗಂಭೀರ ಆರೋಪ ಕೇಳಿ ಬಂದಿದೆ. ಆ ಆರೋಪಕ್ಕೆ ಸಂಬಂಧಪಟ್ಟಾಗ ನಾನು ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ, ಯಾಕಂದ್ರೆ ಇದು ತೀರಾ ಗಂಭೀರವಾದಂತ ವಿಚಾರವೇ. ಮುಂದೆ ಇದು ಬೇರೆ ಬೇರೆ ರೂಪವನ್ನು ಪಡೆಯುವಂತಹ ಸಾಧ್ಯತೆಯೂ ಕೂಡ ಇದೆ. ಆ, ಆರಂಭದಲ್ಲಿ ಕಾರ್ಯಾಚರಣೆಯ ವಿಚಾರವನ್ನ ಒಂದಷ್ಟು ಗಮನಿಸಿಬಿಡೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಂಟು ಪಾಯಿಂಟ್ಗಳನ್ನ ಅಗಿಯುವಂತ ಕೆಲಸವನ್ನ ಮಾಡಲಾಗಿತ್ತು. ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಇಲ್ಲಿವರೆಗೆ ನಡೆದಿತ್ತು. ಕೇವಲ ಆರನೇ ಪಾಯಿಂಟ್ ನಲ್ಲಿ ಮಾತ್ರ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಕುರುಹು ಸಿಕ್ಕಿತ್ತು. ಅದರ ಆಚೆಗೆ ಬೇರೆ ಎಲ್ಲೂ ಕೂಡ ಸಿಕ್ಕಿರ್ಲಿಲ್ಲ. ಅದಕ್ಕೆ ಸಂಬಂಧಪಟ್ಟ ನಾನಾ ಚರ್ಚೆಗಳಿದೆ ಬಿಡಿ. ಒಂದಷ್ಟು ಜನರ ವಾದ ಅಲ್ಲಿ ಮಣ್ಣಿದೆ, ಫ್ಲಡ್ ಆಗಿತ್ತು, ಆ ಕಾರಣಕ್ಕಾಗಿ ಸಿಗ್ತಾ ಇಲ್ಲ ಅಂತ. ಒಂದ ಒಂದಿನದಷ್ಟು ಮಂದಿ ಆ ಸಾಕ್ಷಿದಾರನನ್ನೇ ದೂಷಿಸುವಂತ ಕೆಲಸ ಹಾಗೆ ಹೀಗೆ ಅದೆಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಅದೇನೇ ಆಗ್ಲಿ, ಒಟ್ಟಾರೆ ಒಂದು ಪಾಯಿಂಟ್ ನಲ್ಲಿ ಈಗ ಅಸ್ಥಿಪಂಜರದ ಕುರುಹು ಸಿಕ್ಕಂತ ಕಾರಣಕ್ಕಾಗಿ ಪ್ರಕರಣದ ಗಂಭೀರತೆ ಸಹಜವಾಗಿ ಜಾಸ್ತಿ ಆಗುತ್ತೆ. ಸದ್ಯ ಎಸ್ ಐ ಟಿ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಕ್ರಿಯೆ ನಡೆಸ್ತಾ ಇದ್ದಾರೆ. ಅದನ್ನ ಸಹಜವಾಗಿ ಎಫ್ ಎಸ್ ಎಲ್ಗೆ ಕಳಿಸ್ಕೊಡಲಾಗುತ್ತೆ. ಎಫ್ ಎಸ್ ಎಲ್ ರಿಪೋರ್ಟ್ಗೆ ಒಂದಷ್ಟು ದಿನಗಳ ಕಾಲ ವೇಟ್ ಮಾಡಬೇಕಾಗತ್ತೆ. ಅದಾದ ನಂತರ ದಾಖಲೆಗಳಿಗಾಗಿ ಸಹಜವಾಗಿ ತಡ್ಕಾಡ್ತಾರೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಅಸ್ವಾಭಾವಿಕ ಸಾವಿಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ್ದಾದ್ರು ದಾಖಲೆಗಳಿದೆಯಾ ಅದನ್ನು ತರಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಪಂಚಾಯಿತಿಯಿಂದಲೂ ಕೂಡ ಆ ದಾಖಲೆಗಳನ್ನ ನಿನ್ನೆಯೇ ಸಂಗ್ರಹಿಸಲಾಗಿದೆ ಎನ್ನುವಂತ ಮಾಹಿತಿಯು ಕೂಡ ಸಿಕ್ಕಿದೆ. ಒಟ್ಟಾರೆ ಕಾದ್ ನೋಡೋಣ ಈ ಆರನೇ ಪಾಯಿಂಟ್ ನ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆರೋಪ ಪ್ರತ್ಯಾರೋಪ ಇದೆ. ಪಂಚಾಯಿತಿಯವರು ಅದಕ್ಕೆ ಬೇರೆ ರೀತಿಯಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಆದ್ರೆ ಸಾಕ್ಷಿದಾರನ ಪರ ವಕೀಲರ ಮಾತು ಬೇರೆ ರೀತಿಯಲ್ಲಿದೆ. ಆದ್ರೆ ಬಹಳ ಕುತೂಹಲ ಮೂಡಿಸಿದ್ದು ಅಥವಾ ಇಷ್ಟು ದಿನಗಳಿಂದ ಕಾಯ್ತಿದ್ದಿದ್ದು ಯಾವ್ದಕ್ಕೆ ಅಂದ್ರೆ, ಈಗ ನೀವು ರಸ್ತೆ ಬದಿಯಲ್ಲಿ ಗಮನಿಸ್ತಾ ಇದ್ದೀರಾ ಈ ಪಾಯಿಂಟ್ಸಿನ ಕಾರಣಕ್ಕಾಗಿ. ಯಾಕಿದು ಈ ಪರಿಯಾಗಿ ಕುತೂಹಲ ಮೂಡಿಸಿತ್ತು ಅಂದ್ರೆ, ಒಂದು ಆರಂಭದ ಎಂಟು ಪಾಯಿಂಟ್ಸ್ ಗಳಿದ್ದಾವಲ್ಲ, ಅದು ಆ ಸಾಕ್ಷಿದಾರ ಆರಂಭದಲ್ಲಿ ತೋರಿಸಿದಂತ ಪಾಯಿಂಟ್ಸ್ಗಳು. ತಕ್ಷಣವೇ ಬಂದಂತ ಕಾರಣಕ್ಕಾಗಿ ಆತ ಗೊಂದಲಕ್ಕೀಡಾಗಿರಬಹುದು, ಅಥವಾ ಬಹಳ ವರ್ಷಗಳ ನಂತರ ಅಲ್ಲಿಗೆ ಬಂದಂತ ಕಾರಣಕ್ಕಾಗಿ ಸ್ವಲ್ಪ ಆತಂಕಕ್ಕೂ ಒಳಗಾಗಿರಬಹುದು. ಅಲ್ಲಿ ಪಾಯಿಂಟ್ಸ್ ಅನ್ನು ತೋರಿಸುವ ಸಂದರ್ಭದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರಬಹುದು, ಗೊಂದಲದಿಂದ ಬೇರೆ ಜಾಗವನ್ನು ತೋರಿಸುವಂತ ಸಾಧ್ಯತೆಯೂ ಕೂಡ ಇರಬಹುದು. ಆದ್ರೆ ಈ ಪ್ಲೇಸ್ ಇದೆಯಲ್ಲ, ಇಲ್ಲಿ ಆತ ಗೊಂದಲಕ್ಕೊಳಗಾಗಿರುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಇರುತ್ತೆ. ಆ, ಯಾವ ಕಾರಣಕ್ಕಾಗಿ ಅಂದ್ರೆ, ನೀವಿಲ್ಲಿ ಗಮನಿಸ್ತಿರುವ ಹಾಗೆ ಇದು ರಸ್ತೆ ಪಕ್ಕದಲ್ಲೇ ಇರುವಂತಹ ಜಾಗ. ಆಗ ಇಲ್ಲಿ ರಸ್ತೆ ಇತ್ತೋ ಇಲ್ವೋ ಗೊತ್ತಿಲ್ಲ ಒಂದು. ಹಾಗೆ ನೇತ್ರಾವತಿ ನದಿ ದಡ ಅಂದಾಗ ನಾನು ಆಗ್ಲೇ ಹೇಳಿದಾಗ ಅಲ್ಲಿ ಫ್ಲಡ್ ಆಗಿತ್ತು, ಆ ಕಾರಣಕ್ಕಾಗಿ ಅಲ್ಲಿ ಸಿಗುವಂತ ಚಾನ್ಸಸ್ ಕಡಿಮೆ ಎನ್ನುವಂತ ವಾದವನ್ನ ಮಾಡ್ತಾ ಇದ್ವಿ. ಆದ್ರೆ ಇಲ್ಲಿ ಪ್ರವಾಹ ಅಂತ ಯಾವುದೇ ವಾತಾವರಣವೂ ಕೂಡ ಇಲ್ಲ, ಆ ರೀತಿಯಾದಂತ ಜಾಗ ಇದು. ನೀವಿಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಅಲ್ಲಿ ಈಗ ತಾನೇ ಈಗ ಕಾರ್ಯಾಚರಣೆ ಆರಂಭ ಆಗಿದೆ. ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಕಾರ್ಯಾಚರಣೆ ಆರಂಭ ಆಗಿದ್ದು, ಸಾಕ್ಷಿದಾರನ ಸಮ್ಮುಖದಲ್ಲೇ ಕಾರ್ಯಾಚರಣೆ ನಡೀತಾ ಇದೆ. ಐಒ ಆಗಿರುವಂತಹ ಜಿತೇಂದ್ರ ಕುಮಾರ್ ದಯಾಮ ಇದ್ದಾರೆ, ಎಫ್ ಎಸ್ ಎಲ್ ಅಧಿಕಾರಿಗಳು, ವೈದ್ಯಾಧಿಕಾರಿಗಳು, ಎ ಸಿ ಇವರೆಲ್ಲರೂ ಕೂಡ ಪ್ರತಿದಿನ ಇರುವ ರೀತಿಯಲ್ಲಿ ಇವತ್ತು ಕೂಡ ಇದ್ದಾರೆ. ಈಗ ಬ್ಯಾಕ್ ಟು ಬ್ಯಾಕ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಪೂರ್ತಿಯಲ್ಲಿದೆ. ಅದಾದ ಬಳಿಕ ಸ್ವಲ್ಪ ಮುಂದೆ ಹೋದ್ರೆ ನಿಮಗೆ ಹದಿಮೂರನೇ ಪಾಯಿಂಟ್ ಕೂಡ ಕಾಣಿಸುತ್ತೆ. ಇಲ್ಲಿ ಆತ ಹೇಗೆ ಗುರುತು ಹಿಡ್ಕೊಂಡಿರಬಹುದು ಅಂದ್ರೆ, ನೀವಲ್ಲಿ ಬೃಹತ್ ಗಾತ್ರದ ಮರಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ಸಾಲಾಗಿ ದೊಡ್ಡ ದೊಡ್ಡ ಮರಗಳಿದ್ದಾವೆ.
ಆತನ ವಯಸ್ಸಿಗಿಂತ ಅದೆಷ್ಟು ದುಪ್ಪಟ್ಟು ವಯಸ್ಸಾಗಿರುವಂತ ಮರಗಳು. ನನ್ನ ಪ್ರಕಾರ ಆ ಮರಗಳನ್ನ ನೋಡಿ ಆತ ಗುರ್ತಿಟ್ಕೊಂಡಿರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಅಲ್ಲಿ ಬಹುತೇಕ ಪಾಯಿಂಟ್ಸ್ಗಳು ಹೇಗಿದೆ ಅಂದ್ರೆ ಮರದ ಬುಡದಲ್ಲಿ ಆ ಪಾಯಿಂಟ್ಸ್ ಗಳನ್ನು ಗುರುತಿಸಲಾಗಿದೆ. ಹೀಗಾಗಿ ಆ ಮರಗಳನ್ನ ಆತ ನೆನಪಿಟ್ಕೊಂಡು ಅಲ್ಲಿ ಆತ ಮಾರ್ಕ್ ಮಾಡೋದಿಕ್ಕೆ ಆತ ತೋರಿಸಿರುವಂತ ಸಾಧ್ಯತೆಯೂ ಕೂಡ ಇದೆ ಅಂತ ಕಾಣುತ್ತೆ. ಸದ್ಯ ಈ ಪಾಯಿಂಟ್ಸ್ ಗಳ ಬಗ್ಗೆ ಆ ಸಾಕ್ಷಿದಾರನಿಗೂ ಕೂಡ ವಿಪರೀತವಾದಂತ ಆತ್ಮವಿಶ್ವಾಸ ಇದೆ, ಇಲ್ಲಿ ಸಿಕ್ಕೇ ಸಿಗುತ್ತೆ ಎನ್ನುವ ರೀತಿಯಲ್ಲಿ. ಜೊತೆಗೆ ಆತನ ಪರ ವಕೀಲರಿಗೂ ಕೂಡ ವಿಪರೀತವಾದಂತ ಕಾನ್ಫಿಡೆನ್ಸ್ ಇದೆ. ಜೊತೆಗೆ ವಕೀಲರು ಒಂದು ಪ್ರೆಸ್ ರಿಲೀಸ್ ಅನ್ನು ಕೂಡ ಮಾಡಿದ್ರು, ಒಂದು ಪ್ರೆಸ್ ನೋಟ್ ಅನ್ನ ಹೊರಡಿಸಿದ್ರು, ನೀವು ಗಮನಿಸಿರ್ತೀರಿ. ಒಂದೊಂದು ಪಾಯಿಂಟ್ ನಲ್ಲೂ ಕೂಡ ಮೂರ್ನಾಲ್ಕು ಅಸ್ಥಿ ಪಂಜರಗಳಿದ್ದಾವೆ ಅಂತ ಹೇಳಿ. ಆ ರೀತಿಯಾಗಿ ಏನಾದ್ರೂ ಅಸ್ಥಿ ಪಂಜರಗಳು ಮೂರ್ನಾಲ್ಕು ಸಿಕ್ತು ಅಂತ ಆದ್ರೆ ಪ್ರಕರಣದ ಗಂಭೀರತೆ, ಪ್ರಕರಣದ ತೂಕ ಇನ್ನಷ್ಟು ಜಾಸ್ತಿ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈಗ ಅಸಹಜ ಸಾವಾದಾಗ ಅಲ್ಲಿ ನೇತ್ರಾವತಿ ನದಿ ಮೇಲ್ಗಡೆ ಅರಣ್ಯ ಇತ್ತು ಅಥವಾ ಈ ಅನಾಥ ಶವಗಳನ್ನ ಅಲ್ಲೇ ಹೂಳ್ತಾ ಇದ್ವಿ ಅನ್ನೋ ರೀತಿ ವಾದ ಮಾಡ್ತಾ ಇದ್ರ. ಈಗ ಇಲ್ಲೇನಾದ್ರೂ ಅಸ್ಥಿ ಪಂಜರ ಸಿಕ್ತು ಅಂತ ಆದ್ರೆ ಇದನ್ನ ಪಂಚಾಯತಿ ಅವರು ಹೇಗೆ ಸಮರ್ಥನೆ ಮಾಡ್ಕೊಳ್ತಾರೆ ಎನ್ನುವಂತ ಪ್ರಶ್ನೆಯೂ ಕೂಡ ಉದ್ಭವ ಆಗುತ್ತೆ. ಅಂದ್ರೆ ಇಲ್ಲಿವರೆಗೆ ಹೆಣವನ್ನ ಎತ್ಕೊಂಡು ಬರ್ತಾ ಇದ್ರ, ಅದು ಹೇಗೆ ಇಲ್ಲಿ ರಸ್ತೆ ಪಕ್ಕದಲ್ಲೇ ಹೆಣವನ್ನ ಹೂಳ್ತಾ ಇದ್ರು, ಎಲ್ಲ ಪ್ರಶ್ನೆಯೂ ಕೂಡ ಸಹಜವಾಗಿ ಮುಂದೆ ಬರ್ತಾ ಹೋಗುತ್ತೆ. ಎಲ್ಲ ಪ್ರಶ್ನೆ ಉದ್ಭವ ಆಗಬೇಕು ಅಂದ್ರೆ ಮೊದಲಿಗೆ ಇಲ್ಲಿ ಅಸ್ಥಿಪಂಜರ ಸಿಗಬೇಕಾಗತ್ತೆ. ಸದ್ಯ ಆ ಕಾರ್ಯಾಚರಣೆ ಆರಂಭ ಆಗಿದೆ. ಹೆಚ್ಚು ಕಡಿಮೆ ಇವತ್ತು ಕೂಡ ಸಂಜೆವರೆಗೂ ಆ ಕಾರ್ಯಾಚರಣೆ ನಡೆಯುತ್ತೆ. ಅಲ್ಲಿ ಸಂಪೂರ್ಣವಾಗಿ ಗ್ರೀನ್ ಪರದೆಯನ್ನು ಹಾಕಲಾಗಿದೆ. ಈಗ ತಾನೇ ಅಧಿಕಾರಿಗಳು ಒಳಗಡೆ ಹೋಗಿದ್ದಾರೆ. ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಎಲ್ಲವನ್ನು ಕೂಡ ಅಲ್ಲಿ ಅಗಿಯುವಂತ ಕೆಲಸವನ್ನ ಮಾಡ್ತಾರೆ. ಮಿನಿ ಹಿಟಾಚಿಯನ್ನು ಕೂಡ ನಿಲ್ಲಿಸಿಕೊಳ್ಳಲಾಗಿದೆ. ಯಾವುದೇ ಸಂದರ್ಭ ಬಂದ್ರೆ ಆ ಮಿನಿ ಹಿಟಾಚಿಯನ್ನು ಕೂಡ ಬಳಸಿಕೊಳ್ಳುವಂತ ಸಾಧ್ಯತೆ ಸದ್ಯ ಕಂಡು ಬರ್ತಾ ಇದೆ. ಬಹಳ ಸವಾಲಿನ ಕೆಲಸ ಇವತ್ತು ಇಲ್ಲಿ ಕಾರ್ಯಾಚರಣೆ ಮಾಡೋದು. ಯಾವ ಕಾರಣಕ್ಕಾಗಿ ಅಂದ್ರೆ ಇಲ್ಲಿ ಜನ ಓಡಾಡುವಂತ ಪ್ರದೇಶ, ಇವತ್ತು ವೀಕೆಂಡು, ಪ್ರವಾಸಿಗರ ಸಂಖ್ಯೆ ಅಥವಾ ಭಕ್ತರ ಸಂಖ್ಯೆ ಇವತ್ತು ಜಾಸ್ತಿ ಇರುತ್ತೆ. ಸಹಜವಾಗಿ ಜನರಿಗೂ ಕೂಡ ಕುತೂಹಲ ಇದೆ, ಹೆಚ್ಚೆಚ್ಚು ಜನ ಇದೀಗ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಮಾಧ್ಯಮದವರ ಸಂಖ್ಯೆಯೂ ಕೂಡ ಜಾಸ್ತಿ ಇದೆ. ಹೀಗಾಗಿ ಎಲ್ಲರನ್ನೂ ಕೂಡ ನಿಯಂತ್ರಿಸಿಕೊಂಡು ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡಿ ಕಾರ್ಯಾಚರಣೆ ಮಾಡೋದು ಕೂಡ ಸವಾಲಿನ ಕೆಲಸ. ನೋಡೋಣ, ಇದು ಕಾರ್ಯಾಚರಣೆ ಆರಂಭ ಆಯಿತು. ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ಇಡಬೇಕಾಗಿತ್ತು, ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ಇಟ್ಟೆ. ಈಗ ದೂರಿನ ವಿಚಾರಕ್ಕೆ ಬರೋಣ. ಅಂದ್ರೆ ಸಾಕ್ಷಿದಾರನಿಗೆ ಬೆದರಿಕೆ ಹಾಕಿದ ಸಂಬಂಧ ಒಂದು ದೂರು ನೀಡಲಾಗಿದೆಯಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಬರೋಣ. ಇವತ್ತು ನಿನ್ನೆ ರಾತ್ರಿಯೇ ಒಂದು ಇಮೇಲ್ ಮೂಲಕ ದೂರನ್ನ ಸಲ್ಲಿಸಲಾಗುತ್ತೆ. ಯಾರು ದೂರನ್ನ ಕೊಟ್ಟವರು ಅಂದ್ರೆ ಈ ಸಾಕ್ಷಿದಾರನ ಪರ ವಕೀಲರಾಗಿರುವಂತಹ ಅನನ್ಯ ಗೌಡ ಅನ್ನುವಂಥವ್ರು, ದೊಡ್ಡ ಟೀಮ್ ಇದೆ, ಅದರಲ್ಲಿ ಅನನ್ಯ ಗೌಡ ಎನ್ನುವಂತ ವಕೀಲರು ಇಮೇಲ್ ಮೂಲಕ ಒಂದು ದೂರನ್ನ ಕೊಡ್ತಾರೆ. ಯಾರಿಗೆ ಅಂದ್ರೆ ಎಸ್ ಐ ಟಿ ಚೀಫ್ಗೆ ಆ ದೂರನ್ನ ಕೊಡ್ತಾರೆ. ಅವರು ಅದ್ರಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತಾರೆ, ನಾವು ತಡರಾತ್ರಿ ಅಥವಾ ಈ ಸಂದರ್ಭದಲ್ಲಿ ನಿಮ್ಮನ್ನ ಸಂಪರ್ಕಿಸುವಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ ಎನ್ನುವ ರೀತಿಯಲ್ಲಿ. ಆ ದೂರಿನ ಸಾರಾಂಶ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಆ ದೂರಿನ ಸತ್ಯಾಸತ್ಯತೆ ಆನಂತರ ನೋಡೋಣ, ಅದ್ರ ಬಗ್ಗೆ ಸಂಬಂಧಪಟ್ಟ ಗೊತ್ತಾಗುತ್ತೆ. ಒಟ್ಟ ದೂರು ದಾಖಲಾಗಿದೆ, ಆ ವಿಚಾರವನ್ನು ನಿಮ್ಮ ಮುಂದೆ ತಿಳಿಸಲೇಬೇಕಾಗುತ್ತೆ. ಆ ದೂರಿನ ಸಾರಾಂಶ ಏನಪ್ಪಾ ಅಂದ್ರೆ, ಶಿರಸಿ ಭಾಗದ ಇನ್ಸ್ಪೆಕ್ಟರ್ ಒಬ್ಬರು ಈ ಎಸ್ ಐ ಟಿ ಅಧಿಕಾರಿಗಳ ತಂಡದಲ್ಲಿದ್ದಾರೆ. ಅವರ ಹೆಸರು ಮಂಜುನಾಥ್ ಗೌಡ ಅಂತ ಹೇಳಿ. ಅವರು ಏನ್ ಮಾಡಿದ್ದಾರೆ ಅಂದ್ರೆ, ಆ ದೂರಿನ ಆಧಾರದ ಪ್ರಕಾರವಾಗಿ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿ ಇದೆಯಲ್ಲ, ಅಥವಾ ಎಸ್ ಐ ಟಿ ಕ್ಯಾಂಪ್ ಅನ್ನ ಏನ್ ತಾತ್ಕಾಲಿಕವಾಗಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಅಲ್ಲಿಗೆ ನಿನ್ನೆ ರಾತ್ರಿ ಸಾಕ್ಷಿದಾರ ಹೋದಂತ ಸಂದರ್ಭದಲ್ಲಿ ಆತನನ್ನ ಒಂದು ರೂಮ್ ಒಳಗಡೆ ಕರ್ಕೊಂಡು ಹೋಗಿ ಆತನಿಗೆ ಬೆದರಿಕೆ ಹಾಕಿದ್ದಾರಂತೆ. ನೋಡು, ಈ ಪ್ರಕರಣ ಬೇರೆ ರೂಪವನ್ನು ಪಡೆಯುತ್ತೆ, ನೀನು ಸುದೀರ್ಘ ಅವಧಿವರೆಗೆ ಜೈಲಿನಲ್ಲಿ ಇರಬೇಕಾಗತ್ತೆ, ನೀನು ಸದ್ಯದಲ್ಲೇ ಅರೆಸ್ಟ್ ಆಗ್ತೀಯಾ, ನೀನು ಈ ದೂರನ್ನ ವಾಪಸ್ ತಗೊಳ್ಳುವ ರೀತಿಯಲ್ಲಿ ಅಥವಾ ಬೇರೆ ರೀತಿಯಲ್ಲಿ ನೀನು ಮಾತಾಡಬೇಕು ಎನ್ನುವ ರೀತಿಯಲ್ಲಿ ಆತನಿಗೆ ಬೆದರಿಕೆಯನ್ನು ಹಾಕಿದ್ದಾರಂತೆ. ಅಷ್ಟು ಮಾತ್ರ ಅಲ್ಲ, ಒಂದಷ್ಟು ವಿಡಿಯೋವನ್ನ ಆತನಿಂದ ಮಾಡಿಸ್ಕೊಂಡಿದ್ದಾರೆ ಎನ್ನುವಂತ ಆರೋಪವೂ ಕೂಡ ಇದೆ. ಅಂದ್ರೆ ತಲೆಬುರುಡೆಯನ್ನ ನಿನ್ಗೆ ಯಾರೋ ತಂದು ಕೊಟ್ರು ಎನ್ನುವ ರೀತಿಯಲ್ಲಿ ಹೇಳು, ಇದಕ್ಕೂ ನನಗೂ ಸಂಬಂಧ ಇಲ್ಲ ಎನ್ನುವ ರೀತಿಯಲ್ಲಿ ಹೇಳು ಎನ್ನುವ ರೀತಿಯಲ್ಲಿ ವಿಡಿಯೋವನ್ನ ಕೂಡ ಮಾಡಿಸಿಕೊಳ್ಳಲಾಗಿದೆಯಂತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇಂಥದ್ದೊಂದು ಆರೋಪ ಕೇಳಿ ಬಂದಿದೆ. ಈ ರೀತಿಯಾಗಿ ಎಲ್ಲ ವಿಚಾರಗಳನ್ನು ಕೂಡ ಮೆನ್ಷನ್ ಮಾಡಿ ಆ ಇನ್ಸ್ಪೆಕ್ಟರ್ ಆಗಿರುವಂತ ಮಂಜುನಾಥ ಗೌಡ ಮೇಲೆ ಗಂಭೀರವಾದಂತಹ ಆರೋಪವನ್ನ ಮಾಡಿ ಇಮೇಲ್ ಮೂಲಕ ಇದೀಗ ದೂರನ್ನ ಕೊಡಲಾಗಿದೆ. ಎಸ್ ಐ ಟಿ ಅಧಿಕಾರಿಗಳಿಂದ ಅಫಿಷಿಯಲ್ ಆಗಿ ಅದಕ್ಕೆ ಸಂಬಂಧಪಟ್ಟ ಯಾವುದೇ ರಿಯಾಕ್ಷನ್ ಬಂದಿಲ್ಲ. ಆದ್ರೆ ಬೇರೆ ಬೇರೆ ಕಡೆಗಳಲ್ಲಿ ವರದಿ ಪ್ರಸಾರ ಆಗ್ತಾ ಇದೆ, ಎಸ್ ಐ ಟಿ ಅಧಿಕಾರಿಗಳು ಇದನ್ನ ಅಲ್ಲಗಳೆದಿದ್ದಾರೆ ಎನ್ನುವಂತ ರೀತಿಯಲ್ಲಿ. ಈ ಎಲ್ಲ ದೂರು ದಾಖಲಾದ ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ಹೈಡ್ರಾಮಾ ಎಲ್ಲವೂ ಕೂಡ ಸೃಷ್ಟಿಯಾದಂತ ಕಾರಣಕ್ಕಾಗಿ ಇವತ್ತಿನ ಕಾರ್ಯಾಚರಣೆ ತಡ ಆಯಿತು ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗೇನಾದ್ರೂ ಆ ಸಾಕ್ಷಿದಾರನಿಗೆ ಬೆದರಿಕೆ ಹಾಕಿದ್ದೇ ಹೌದಾದಲ್ಲಿ, ಆ ಆರೋಪದಲ್ಲಿ ಹುರುಳಿದ್ದಿದ್ದು ಹೌದೇ ಆದದಲ್ಲಿ ಈ ವಿಚಾರವನ್ನ ಎಸ್ ಐ ಟಿ ಅಧಿಕಾರಿಗಳು ತೀರಾ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಈ ಸಾಕ್ಷಿದಾರ ತೀರಾ ಓದ್ಕೊಂಡಿರುವಂತಹ ವ್ಯಕ್ತಿ ಅಥವಾ ಎಲ್ಲೋ ಯಾವುದೋ ಒಳ್ಳೊಳ್ಳೆ ಕೆಲಸ ಮಾಡಿ ಇದ್ದಂತ ವ್ಯಕ್ತಿ ಅಲ್ಲ. ಅಂದ್ರೆ ತೀರಾ ಧೈರ್ಯದಿಂದ ಆತ್ಮವಿಶ್ವಾಸದಿಂದ ಮಾತಾಡ್ತಾನೆ ಅಂತ ಹೇಳೋದಿಕ್ಕೆ ಈ ರೀತಿಯಾಗಿ ಬೆದರಿಕೆ ಒಡ್ಡಿದಂತ ಸಂದರ್ಭದಲ್ಲಿ ಆತ ಕುಗ್ಗುವಂತ ಸಾಧ್ಯತೆ ಇರುತ್ತೆ, ಆತ ಧೈರ್ಯ ಕಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಆ ಇನ್ಸ್ಪೆಕ್ಟರ್ ಬೆದರಿಕೆಯನ್ನ ಹಾಕಿದ್ದು ಹೌದು ಅಂತ ಆದಲ್ಲಿ ಆ ಇನ್ಸ್ಪೆಕ್ಟರ್ಗೆ ಬೆದರಿಕೆ ಹಾಕೋದಿಕ್ಕೂ ಸೂಚನೆ ಕೊಟ್ಟಂತವ್ರು ಯಾರು, ಆ ಇನ್ಸ್ಪೆಕ್ಟರ್ ಹಿಂದೆ ಯಾರಿದ್ರು, ಇಲ್ಲಿ ಏನ್ ನಡೀತಾ ಇದೆ, ಎಲ್ಲವೂ ಕೂಡ ವಿಚಾರಣೆ ಆಗಬೇಕಾಗತ್ತೆ. ಜೊತೆಗೆ ಆ ಇನ್ಸ್ಪೆಕ್ಟರ್ ಅನ್ನ ಒಂದಷ್ಟು ದಿನಗಳ ಕಾಲ ಇದರಿಂದ ದೂರ ಉಳಿಸ್ಬೇಕಾಗತ್ತೆ. ಸತ್ಯಾಸತ್ಯತೆ ಏನು ಅಂತ ತಿಳ್ಕೊಳ್ಳುವವರೆಗೂ ಕೂಡ ತನಿಖೆಯಿಂದ ಆ ಇನ್ಸ್ಪೆಕ್ಟರ್ ಅನ್ನ ಆದಷ್ಟು ದೂರ ಇಡುವಂತ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ತೀರಾ ಗಂಭೀರವಾದಂತ ವಿಚಾರ. ಅಂದ್ರೆ ಯಾರೋ ಇಂಥದ್ದೊಂದು ಆರೋಪವನ್ನ ಮಾಡಿದ್ರೆ, ಹಾದಿ ಬೀದಿಯಲ್ಲಿ ಹೋಗುವಂತವ್ರು ಮಾಡಿದ್ರೆ, ಅಥವಾ ನಾವು ಮಾಧ್ಯಮದವರೇ ಈ ಆರೋಪವನ್ನ ಮಾಡಿದ್ರೆ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರ್ಲಿಲ್ಲ ಅಂತ ಇಟ್ಕೊಳ್ಳಿ. ಆದ್ರೆ ಆ ಸಾಕ್ಷಿದಾರನ ಜೊತೆಗೆ ಇರುವಂತಹ ಆ ಸಾಕ್ಷಿದಾರನ ವಕೀಲರ ತಂಡದಲ್ಲಿ ಇದ್ದಂಥವ್ರೊಬ್ರು ಈ ರೀತಿಯಾಗಿ ದೂರನ್ನ ಕೊಟ್ಟಾಗ ಅಥವಾ ಈ ರೀತಿಯಾಗಿ ಒಂದು ಆರೋಪವನ್ನ ಮಾಡಿದಾಗ ಅದನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗತ್ತೆ. ಈ ಕಾರಣಕ್ಕಾಗಿ ಅನ್ಸ್ತಿರೋದು ಈ ಕೇಸ್ ಯಾವ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ, ಎಲ್ಲೆಲ್ಲಿಗೆ ಹೋಗುತ್ತೆ, ಇನ್ನೊಂದಷ್ಟು ತಿರುವುಗಳನ್ನು ಪಡೆದುಕೊಳ್ಳುವಂತ ಸಾಧ್ಯತೆ ಇದೆಯಾ, ಏನ್ ಕತೆ ಅಂತ ಹೇಳಿ. ಅಂದ್ರೆ ಆರಂಭದ ಹಂತದಲ್ಲೇ ಈ ರೀತಿಯಾಗಿ ಬೆದರಿಕೆಯನ್ನು ಹಾಕ್ತಾರೆ ಅಂದ್ರೆ ತುಂಬಾ ಸೀರಿಯಸ್ ಆಗಿರುವಂತ ಇಶ್ಯೂ ಇದು. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈಗ ಎಸ್ ಐ ಟಿ ಅಧಿಕಾರಿಗಳು ತಡ್ಕಾಡ್ತಿರೋದು ಈ ಅಸ್ವಾಭಾವಿಕ ಸಾವುಗಳಿಗೆ ಸಂಬಂಧಪಟ್ಟಂತ ದಾಖಲೆಯನ್ನ. ಈ ಹಿಂದೆನೆ ಏನ್ ಮಾಡ್ಲಾಗಿತ್ತು ಅಂದ್ರೆ ಆರ್ ಟಿ I ಮೂಲಕ ದಾಖಲೆಗಳನ್ನ ಕೇಳಲಾಗಿತ್ತು, ನೀವು ನಮ್ಮ ಮಾಹಿತಿ ಕೊಡಿ ಅಂತ ಹೇಳಿ. ನೀತಿ ಅನ್ನುವಂಥ ಸಂಘಟನೆಯವರು ಒಂದು ಬೆಳ್ತಂಗಡಿ ಪೊಲೀಸ್ ಠಾಣೆ ಕೇಳಿದ್ರು. ಯಾಕಂದ್ರೆ ಈ ಧರ್ಮಸ್ಥಳದಲ್ಲಿ ಅವಾಗ ಸ್ಟೇಷನ್ ಇರಲಿಲ್ಲ, ಈ ಧರ್ಮಸ್ಥಳ ಔಟ್ ಪೋಸ್ಟ್ ಅಂತ ಹೇಳಿ ಕರಿತಾ ಇದ್ವಿ. ಹೀಗಾಗಿ ಬೆಳ್ತಂಗಡಿ ಸ್ಟೇಷನ್ ವ್ಯಾಪ್ತಿಗೆ ಬರ್ತಾ ಇತ್ತು. ಹೀಗಾಗಿ ಅವರು ಆರ್ ಟಿ I ಮೂಲಕ ಒಂದು ಮಾಹಿತಿಯನ್ನ ಕೇಳಿದ್ರು. ಏನಂತ, ನಮಗೆ ಅಸ್ವಾಭಾವಿಕ ಸಾವುಗಳಿಗೆ ಸಂಬಂಧಪಟ್ಟಾಗ ಒಂದು ಹದಿನೈದು ವರ್ಷ ದಾಖಲೆ ಬೇಕು ಅಂತ ಹೇಳಿ. ಆದ್ರೆ ಅವ್ರ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ನಾವು ಅಳಿಸಿ ಹಾಕಿದ್ದೇವೆ ಎನ್ನುವ ರೀತಿಯಲ್ಲಿ. ಅವ್ರು ಕೊಟ್ಟಂತ ಕ್ಲಾರಿಟಿ ಏನಪ್ಪಾ ಅಂದ್ರೆ, ನಮಗೆ ಒಂದಷ್ಟು ನಿರ್ದೇಶನ ಇತ್ತು ಅಥವಾ ಸರ್ಕಾರದ ಬೇರೆ ಬೇರೆ ಆದೇಶ ಎನ್ನುವ ರೀತಿಯಲ್ಲಿ ನಾವು ಅಳಿಸಿ ಹಾಕಿದ್ದೇವೆ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ನನಗೆ ಸಂಬಂಧಪಟ್ಟ ಒಂದಷ್ಟು ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ಗಳನ್ನ ಮಾತಾಡಿಸಿದಾಗ ಅವ್ರು ಹೇಳ್ತಾ ಇದ್ರು, ಹಾಗೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಎಷ್ಟೋ ವರ್ಷಗಳ ದಾಖಲೆ ಆದ್ರೂ ಕೂಡ ಹಾಗೆ ಇರಬೇಕು. ಅಪ್ಪಿತಪ್ಪಿ ನೀವು ಈ ಫೈಲ್ ರೂಪದಲ್ಲಿ ಇರ್ತಾವಲ್ಲ ಅವನ್ನ ಡಿಲೀಟ್ ಮಾಡಿದ್ರು ಕೂಡ ಡಿಜಿಟಲ್ ರೂಪದಲ್ಲಿ ಅದನ್ನ ಇಡಬೇಕಾಗತ್ತೆ ಅಂತ. ಉದಾಹರಣೆಗೆ ಯಾವುದೋ ಒಂದು ಅನಾಥ ಶವ ಅವಾಗ ಸಿಕ್ಕಿತ್ತು ಅಂತ ಇಟ್ಕೊಳ್ಳಿ, ಗುರುತಿಡಿಯೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ, ದಫನ್ ಎಲ್ಲವನ್ನು ಕೂಡ ಮಾಡಿ ಆಗಿತ್ತು ಅಂತ ಇಟ್ಕೊಳ್ಳಿ. ಎಷ್ಟೋ ಟೈಮ್ ಆದ್ಮೇಲೆ ಅವ್ರ ಕಡೆಯವರೊಬ್ರು ಬರ್ತಾರೆ, ನೋಡಿ ಹಿಂಗಿಂದು ಸಾವನ್ನಪ್ಪಿದ್ರು ಇವರು, ಇದಕ್ಕೆ ಸಂಬಂಧಪಟ್ಟಾಗ ನಿಮ್ಮ ಹತ್ರ ಏನಾದ್ರೂ ಮಾಹಿತಿ ಇದೆಯಾ ಅಂತೇಳಿ ಆ ಮಾಹಿತಿಯನ್ನು ಕೊಡ್ಬೇಕಾಗತ್ತೆ. ಅದೆಲ್ಲವೂ ಕೂಡ ಇರುವಂತ ನಿಯಮ. ಯಾವಾಗ ಯಾರು ಬೇಕಾದ್ರೂ ಬರ್ಬೋದು, ಸಂಬಂಧಿಕರು ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ಲೇಬೇಕಾಗತ್ತೆ. ಇಲ್ಲ ನಾವೆಲ್ಲರೂ ಕೂಡ ಅಳಸಾಕ್ಬಿಟ್ಟಿದ್ದೀವಿ ಅಂದ್ರೆ ಅದ್ ಏನ್ ಅರ್ಥ ಅನ್ನೋದು ಅರ್ಥ ಆಗ್ತಿಲ್ಲ. ಇದ್ರ ಹಿಂದೆ ಏನಾದ್ರೂ ಬೇರೆ ಇದೆಯಾ, ಅಥವಾ ಅಂದ್ರೆ ನಿಯಮದ ಪ್ರಕಾರವಾಗಿ ಅವರು ಅಳಿಸಿ ಹಾಕಿದ್ದಾರಾ? ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಷ್ಟು ವಿಚಾರಣೆ ನಡಿಬೇಕಾಗತ್ತೆ. ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಎಸ್ ಐ ಟಿ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಬುಲಾವ್ ನೀಡುವಂತ ಸಾಧ್ಯತೆ ಇದೆ ಎನ್ನುವಂತ ರೀತಿಯಲ್ಲಿ ಒಟ್ಟಾರೆಯಾಗಿ ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಇನ್ನು ಸಹಜವಾಗಿ ಆರೋಪ ಪ್ರತ್ಯಾರೋಪಗಳು ನಿರಂತರವಾಗಿ ನಡೀತಾನೆ ಹೋಗುತ್ತೆ. ಪಂಚಾಯಿತಿಯವರ ಒಂದಷ್ಟು ವಾದಗಳೆಲ್ಲವೂ ಕೂಡ ಇದೆ. ನಿನ್ನೆ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೇನೆ, ಮತ್ತೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಸಾಕ್ಷಿದಾರನ ಪರ ಸಮರ್ಥನೆ ಮಾಡ್ಕೊಳ್ಳುವಂತ ಅವ್ರದ್ದು ಒಂದು ರೀತಿಯಲ್ಲಿ ವಾದಗಳೆಲ್ಲವೂ ಕೂಡ ಇದೆ. ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದ್ರೆ ಎಸ್ ಐ ಟಿ ತನಿಖೆ ಅತ್ಯಂತ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ನಡಿಬೇಕು. ಆಗ ಮಾತ್ರ ಎಲ್ಲದಕ್ಕೂ ಕೂಡ ಉತ್ತರ ಸಿಗೋದಕ್ಕೆ ಸಾಧ್ಯ. ನಾನು ಪ್ರತಿ ವಿಡಿಯೋದಲ್ಲಿ ಅದನ್ನೇ ಕೇಳೋದು, ಅಸ್ಥಿಪಂಜರ ಸಿಕ್ಕ ಮಾತ್ರಕ್ಕೆ ನಾವು ಇಂಥವರೇ ಆರೋಪಿಗಳು ಅಂತಲೂ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೊಂದು ಕಡೆಯಿಂದ ಈ ಸಾಕ್ಷಿದಾರ ಹೇಳ್ತಿರೋ ಸುಳ್ಳು ಅಂತಲೂ ಕೂಡ ತಕ್ಷಣಕ್ಕೆ ವಾದ ಮಂಡಿಸೋಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಪೊಲೀಸರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ದಾಖಲಿಸಿದ್ದಾನೆ, ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹದಿನೈದು ಗಂಟೆಗಳ ಕಾಲ ವಿಚಾರಣೆಯನ್ನು ಎದುರಿಸಿದ್ದಾನೆ, ಪ್ರತಿದಿನ ಆತ ಇಲ್ಲಿ ಬಂದು ನಿಂತುಕೊಳ್ತಾನೆ ಗುಂಡಿ ಅಗಿಯುವಂತ ಸಂದರ್ಭದಲ್ಲಿ. ನಾವು ಇದ್ದಕ್ಕಿದ್ದ ಹಾಗೆ ಆತ ಸುಳ್ಳು ಹೇಳ್ತಿದ್ದಾನೆ, ಮತ್ತೊಂದು ಮಗದೊಂದು ಷಡ್ಯಂತ್ರ, ಈ ರೀತಿಯಾಗಿ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸತ್ಯ ಏನು ಅನ್ನೋದು ಹೊರಗಡೆ ಬರಲಿ, ಅಲ್ಲಿವರೆಗೆ ಕಾಯೋಣ. ಸದ್ಯಕ್ಕೆ ಮಳೆ ಶುರುವಾಗಿದೆ. ಅಲ್ಲಿ ಅಗಿಯುವಂತ ಸಂದರ್ಭದಲ್ಲಿ ಒಂದಷ್ಟು ಸವಾಲು ಕೂಡ ಎದುರಾಗಬಹುದು. ಸದ್ಯಕ್ಕೆ ಮಳೆಯ ನಡುವೆಯೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಒಂದು ವೇಳೆ ವಿವರ ಹೀಗೆ ಮುಂದುವರಿತಾ ಹೋಗುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.